Hello YouTube ಬಾಂಧವರೇ, this is Chai and welcome back to my channel. ನಮ್ಮ ಅತ್ತೆಯ ಮನೆಯಲ್ಲಿ ಗಣಹೋಮ ಪೂಜೆಯನ್ನು ಇಟ್ಕೊಂಡಿದ್ರು, ಹಾಗಾಗಿ ನಾನು ತಯಾರಾಗ್ತಾ ಇದ್ದೆ. ಅತ್ತೆ ಮನೆ ಮನೆ ಪಕ್ಕದಲ್ಲೇ ಇದ್ದ ಕಾರಣ ಸ್ವಲ್ಪ ಸಂಭ್ರಮ ಹೆಚ್ಚಾಗಿ ಇತ್ತು ಅಂತಲೇ ಹೇಳಬಹುದು. ಅತ್ತೆಯ ಮೊಮ್ಮಕ್ಕಳು ಕೂಡ ಬಂದಿದ್ದರು. ಅವರಿದ್ದರೆ ಮನೆ ತುಂಬ ಸಂಭ್ರಮವೂ ಸಂಭ್ರಮ ಅಂತಲೇ ಹೇಳಬಹುದು. ಈಗೀಗಂತೂ ಮಕ್ಕಳೊಟ್ಟಿಗೆ ಟೈಮ್ ಪಾಸ್ ಮಾಡೋದಂತ ಹೇಳಿದರೆ ನನಗೆ ತುಂಬ ಇಷ್ಟವಾದ ಕೆಲಸ ಅಂತ ಹೇಳಿಯೇ ಆಗಿ ಹೋಗಿದೆ. ಮನೆ ಮಟ್ಟಿಗೆ ಮಾಡ್ತಾ ಇರೋದ್ರಿಂದಾಗಿ ಹೆಚ್ಚೇನೂ ತಯಾರಾಗಲಿಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಡ್ರೆಸ್ ಮಾಡಿಕೊಂಡೆ. ನನಗಿದ್ದ ಕೆಲಸ ಏನಪ್ಪ ಅಂತ ಹೇಳಿದರೆ ಜಸ್ಟ್ ರಂಗೋಲಿಯನ್ನು ಹಾಕೋದು ನಮ್ಮ ಮನೆಗೆ ಹಾಗೂ ಅತ್ತೆ ಮನೆಗೆ. ಸೊ ಆ ಕೆಲಸಕ್ಕಾಗಿ ನಾನು ಕಾಯ್ತಾ ಇದ್ದೆ ಆ್ಯಂಡ್ ಅದಕ್ಕೆ ಪ್ರಿಪೇರನ್ನು ಈಗ ಮಾಡ್ಕೊಳ್ತಾ ಇದ್ದೇನೆ. ನೀವೀಗೇನು ನೋಡ್ತಾ ಇದ್ದೀರಲ್ಲ, ಈ ಡ್ರೆಸ್ ನಾನು ಆ್ಯನ್ಸಿಲ್ಕಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಡಿಸ್ಕೌಂಟು ಇತ್ತು 50% ಅಂತ ಹೇಳಿ. ಆ್ಯಂಡ್ ಸೈಜ್ ಮಾತ್ರ ತುಂಬ ಅಂದರೆ ತುಂಬಾ ದೊಡ್ಡದಾಗ್ತಾ ಇತ್ತು, ಲಾರ್ಜ್ ಸೈಜ್ ಅನಿಸುತ್ತೆ ಇದು. ಆ್ಯಂಡ್ ನಾನು ಅತ್ತೆಯ ಮನೆಯ ಬಾಗಿಲಿಗೆ ರಂಗೋಲಿ ಹಾಕ್ತಾ ಇರಬೇಕಾದ್ರೆ ಅತ್ತೆಯ ಮೊಮ್ಮಕ್ಕಳು ಎದ್ದಿದ್ದರು. ಸೊ ಅವರು ಕೂಡ ನನ್ನ ಜೊತೆ ಕೂತ್ಕೊಂಡು ಕಂಪನಿ ಕೊಡ್ತಾಯಿದ್ರು. ನಾನು ರಂಗೋಲಿ ಹಾಕದೆ ತುಂಬಾ ವರ್ಷ ಆಯಿತು ಅಂತಲೇ ಹೇಳಬಹುದು. ಮೊದಲು ಅರ್ಧಂಬರ್ಧ ಆದರೂ ಹಾಕ್ತಾ ಇದ್ದೆ, ಈಗಂತೂ ಪೂರ್ತಿ ಮರ್ತೇ ಬಿಟ್ಟಿದ್ದೇನೆ ಅದನ್ನು ಹಾಕೋದು ಹೇಗೆ, ಕೈ ಹಿಡ್ಕೊಳ್ಳೋದು ಹೇಗೆ ಅಂತ. ಅದಕ್ಕೊಂದು ಟೆಕ್ನಿಕ್ ಇರ್ತದಲ್ಲ, ಸೊ ಬಂದ ಹಾಗೆ ಹಾಕ್ತಾ ಇದ್ದೇನೆ. ಆ್ಯಂಡ್ ಈಗ ರೆಡಿಮೇಡಾಗಿ ಇಂಥ ರಂಗೋಲಿ ಹಾಕುವ ಒಂದು ಮೆಟೀರಿಯಲ್ ಸಿಗೋದ್ರಿಂದಾಗಿ ಕಷ್ಟನೇ ಇಲ್ಲ ಅಂತಲೇ ಹೇಳಬಹುದು. ರಂಗೋಲಿ ಹಾಕಿದ ಮೇಲೆ ಅದೇನಿಗೆ ಡ್ರೆಸ್ ಮಾಡಿಸಿ ಅದಾದ ಮೇಲೆ ಸ್ವಲ್ಪ ಪೂಜೆಯನ್ನೆಲ್ಲ ನೋಡ್ಕೊಂಡ್ವಿ. ಅದಾದ ಮೇಲೆ ತಿಂಡಿ ತಿಂದ್ವಿ, ಫೋಟೋಶೂಟ್ ವಿಡಿಯೋಗಳನ್ನೆಲ್ಲ ಮಾಡಿದ್ವಿ. ಅದಾದ ಮೇಲೆ ಇನ್ನೇನಿದೆ, ಅಷ್ಟೊತ್ತಿಗಾಗುವಾಗಲೇ 11:30 12 ಗಂಟೆ ಅಷ್ಟೊತ್ತು ಆಗಿತ್ತು. ಅದಾದಮೇಲೆ ಮೊಬೈಲ್ ಹೊತ್ಕೊಂಡು ಟೈಮ್ ಪಾಸ್ ಮಾಡಿದೆ. ಪೂಜೆ ಶುಕ್ರವಾರ ಇದ್ದದ್ದು ಅಂತ ಹೇಳಿ ಅನಿಸುತ್ತೆ. ಪೂಜೆ ಎಲ್ಲ ಮುಗ್ದಾದ ಮೇಲೆ ಪ್ರಸಾದವನ್ನೆಲ್ಲ ಸ್ವೀಕರಿಸಿದ್ವಿ. ಅದಾದಮೇಲೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇತ್ತು. ಅಮ್ಮ ಆಫೀಸಿಗೆ ಹೋಗಿದ್ದರು, ಅಲ್ಲಿಂದ ಮಧ್ಯಾಹ್ನ ಊಟಕ್ಕೋಸ್ಕರ ಅಂತ ಹೇಳಿ ಮನೆಗೆ ಬಂದಿದ್ದರು. ಆ್ಯಂಡ್ ಫೈನಲಿ ಇದಾಗಿತ್ತು ನಮ್ಮ ಆ ದಿನ. Thank you.